Hello guys, welcome to our YouTube channel. ನಾನು ಬೆಳಗ್ಗೆ ಎದ್ದು ಮನೆ ಪಾತ್ರೆ ಇತ್ತು, ಸ್ವಲ್ಪ ಪಾತ್ರೆ ನಾನು ತೊಳ್ಕೊಂಡೆ. ನನ್ನ ಮಗಳು ಮನೆ ಒರೆಸ್ಕೊಟ್ಲು. ಮತ್ತು ನಾನು ಈಚೆ ಎಲ್ಲ ಬಾಗ್ಲಿಗೆ ನೀರು ಹಾಕ್ಬಿಟ್ಟು ಆಮೇಲೆ ಬಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಇದೆ, ಹೋಗಬೇಕು. ಅದಕ್ಕೆ ಬೇಗ ಎದ್ಬಿಟ್ಟು ಸಾಂಬಾರೇ ಮಾಡಿಬಿಡೋಣ ಒಂದೇ ಸಲ ಅಂದ್ಬಿಟ್ಟು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮಾಡಿಬಿಟ್ರೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಸಾಂಬಾರೊಂದು ಮಾಡಿಬಿಟ್ಟು ಊಟ ತಗೊಂಡೋಗ್ಬಿಡ್ತೀನಿ. ಇನ್ನೇನು ನಮ್ಮ ಯಜಮಾನ್ರಿಗೆ ನಮ್ಮ ಮಗಳಿಗೆ ನಾಷ್ಟ ಕೊಡಬೇಕು. ಅವಳಿಗೆ ಸ್ಕೂಲಲ್ಲಿ ಸ್ಕೂಲ್ ಡೇ ಇದೆ, ಅವಳು ಹೋಗ್ತಾವಳೆ. ನಮಗೆ ಮಾತ್ರ ಅಲ್ವಾ, ಅದಕ್ಕೆ ಒಂದೇ ಸಲ ಅನ್ನ ಸಾರು ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಇವತ್ತು ಕೆಲಸ ಮಾಡಿಕೊಟ್ಬಿಟ್ರು ನನ್ನ ಮಗಳು. ಡೈಲಿ ಏನು ಕೆಲಸ ಮಾಡಲ್ಲ, ಎಲ್ಲ ನಾನೇ ಮಾಡ್ಕೋಬೇಕು. ಇವತ್ತೇನೋ ಮಾಡಿಕೊಟ್ಟವಳೆ ಅದಕ್ಕೆ. ಸೊಪ್ಪು ಸಾರಿಗೆ ಆಗಲೇ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಸೊಪ್ಪು, ಟೊಮೊಟೊ ಎರಡು ಹಾಕ್ತೀನಿ. ಬೆಳ್ಳುಳ್ಳಿ ಇಷ್ಟು ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ತಿರ್ಗಾ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಒಂದು 10 ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಎಣ್ಣೆ ಹಾಕ್ಕೊತೀನಿ ಸ್ವಲ್ಪ. ಮತ್ತು ಬೇಳೆ ತೊಳೆದಿಟ್ಕೊಂಡಿದ್ದೀನಿ ಬೇಳೆ, ಅದನ್ನು ಹಾಕ್ಕೊತೀನಿ. ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸೊಪ್ಪು ಸಾರಿಗೆ ರೆಡಿ ಆಯಿತು.
ಕುಕ್ಕರ್ ನಾನು ಮುಚ್ಕೊಂಡು ಗ್ಯಾಸ್ ಹಚ್ಕೊತೀನಿ. ಇನ್ನೊಂದು ಕಡೆ ಅಕ್ಕಿ ಇಟ್ಕೋಬೇಕು. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಹಿಂಗೆ ಮೊಸಪ್ಪಿಗೆ ಎಲ್ಲ ಬೇಯಿಸ್ಕೊಂಡು ಇದನ್ನ ರುಬ್ಬಕ್ಕೆ ಹಾಕೊಂಡಿದ್ದೀನಿ. ರುಬ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಬಿಟ್ಟು ಅಂಗಡಿ ಹತ್ರ ಹೋಗ್ಬೇಕು. ದೇವ್ರ ಪೂಜೆ ಅಂದರೆ ಮೊನ್ನೆ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದೆಲ್ಲ ಮಾಡಿದ್ದೀನಿ. ದೇವ್ರ ಸಾಮಾನೆಲ್ಲ ಏನೂ ತೊಳೆಯೋಂಗಿಲ್ಲ, ಬರೀ ಪೂಜೆಗೆ ಹೂವು ಇಟ್ಕೊಂಡು ಪೂಜೆ ಮಾಡ್ಬಿಟ್ಟು ಹೋಗ್ಬೇಕಷ್ಟೇ. ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು, ತರಿತರಿಯಾಗಿ ರುಬ್ಕೊಂಡ್ರೆ ಮೊಸರು ಚೆನ್ನಾಗಿರುತ್ತೆ. ಈಗ ಇಲ್ಲಿ ಗ್ಯಾಸ್ ಹಚ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕೊತೀನಿ. ಮತ್ತು ರುಬ್ಬಿರೋ ಮೊಸರನ್ನ ಇದನ್ನು ಹಾಕೊತೀನಿ. ಸೊಪ್ಪು ಬೇಯಿಸಿರೋ ನೀರು. ಈಗ ಇದು ಕುದಿದ್ರೆ ಇದು ರೆಡಿ ಆಗುತ್ತೆ. ಇದು ಕುದೀತಾ ಇರೋಷ್ಟರಲ್ಲಿ ನಾನು ದೇವ್ರಿಗೆಲ್ಲ ಹೂವು ಇಟ್ಕೊಂಡು ರೆಡಿ ಮಾಡ್ಕೊತೀನಿ ಪೂಜೆಗೆ.
ನನ್ನ ಕನಸಿನಲ್ಲಿ ನಾನು ಕೂಡ ಬರ್ತಿದ್ದೆ.
ಈಗ ಇಟ್ಟಿರೋ ಹೂವು ಎಲ್ಲ ಇಟ್ಬಿಟ್ಟು ನಮ್ಮನೆ ದೇವರು ಮೈಲಾರಲಿಂಗೇಶ್ವರ, ನಾವು ಭಾನುವಾರನೇ ಮಾಡೋದು.
ನಾನಿವತ್ತೇನು ದೇವ್ರ ಸಾಮಾನೆಲ್ಲ ತೊಳ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ಮೊನ್ನೆನೇ ತೊಳೆದಿದ್ದೆ. ಅದರಿಂದ ಏನು ದೇವ್ರ ಸಾಮಾನೆಲ್ಲ ಏನೂ ತೊಳೆದಿಲ್ಲ. ಬರೀ ಹೂವು ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೊರಡಬೇಕು. ಇವತ್ತು ನಾನು ತುಂಬ ದಿವಸದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದು ಒಂದು ಜಾಗಕ್ಕೆ ಹೋಗ್ತಾಯಿದ್ದೀನಿ. ನೋಡೋಣ, ಯಾರೆಲ್ಲ ಗೆಸ್ ಮಾಡ್ತೀರಾ ಗೆಸ್ ಮಾಡಿ. ಯಾರಿಗಾದ್ರೂ ನಾನು ಇವತ್ತೆಲ್ಲ ಹೋಗ್ತಾಯಿದ್ದೀನಿ ಅಂತ ಗೊತ್ತಾದರೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ದಿವಸದಿಂದ ಆ ಜಾಗಕ್ಕೆ ಹೋಗಬೇಕು ಅಂತ ಆಸೆ ನನಗೆ, ಆದರೆ ಅದು ಹೆಂಗೆ ಹೋಗೋದು ಏನು ಅಂತ ಗೊತ್ತಾಗ್ದಿರ ಒಬ್ಬಳೇ ಹೋಗ್ಬೇಕಲ್ಲ ಅಂತಲೇ ಹೋಗಿರಲಿಲ್ಲ ಸುಮಾರು ದಿವಸದಿಂದ. ನಾನು ರಾತ್ರಿ ಅಂದ್ಕೊಂಡೆ, ನೋಡಮ್ಮ ನೀನು ನನ್ನನ್ನು ಕರೆಸ್ಕೊ ನಿನ್ನ ಜಾಗಕ್ಕೆ ಅಂತ ಅಂದ್ಕೊಂಡು ಬೆಳಗ್ಗೆ ನೋಡಿದ್ರೆ ಅಲ್ಲಿಗೆ ಹೋಗೋದಂತ ಗೊತ್ತಾಯಿತು. ನಾನು ಹೊರಟಿದ್ದು ಬೇರೆ ಕಡೆ, ಅದು ಹೋಗಿದೆ ಬೇರೆ ಕಡೆ. ನನಗಂತೂ ಫುಲ್ಲು ಆಶ್ಚರ್ಯ. ನಿಜವಾಗ್ಲೂ ನಾನು ಅಲ್ಲಿಗೆ ಹೋಗ್ತೀನಿ ಇವತ್ತು ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು. ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿರೋದು. ತುಂಬ ಖುಷಿ ಆಯಿತು. ನೋಡೋಣ, ನೀವೆಲ್ಲ ಯಾರು ಗೆಸ್ ಮಾಡ್ತೀರಾ ನೋಡೋಣ ನಾನು ಅಲ್ಲಿ ಹೋಗ್ತಾಯಿದ್ದೀನಿ ಅಂತ. ಎಲ್ಲ ದೇವ್ರ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಇಟ್ಕೊಳ್ಳೋಕ್ಕೆಲ್ಲ ಇದು ಮಾಡ್ತಾಯಿದ್ದೀನಿ. ಅಲ್ಲಿ ಹೂವು ಇಡುವಾಗ ಚಿಕ್ಕ ಚಿಕ್ಕ ಹೂವಿದ್ದು ಇದೆಲ್ಲ ಬಿದ್ದಿರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಹೂವು ಎಲ್ಲ ಇಟ್ಕೊಂಡಿದ್ದಾಯಿತು, ಪೂಜೆ ಮಾಡ್ಕೋಬೇಕು. ದೀಪ ಅಂಟಿಸಿದಾಯಿತು, ದೀಪ ಎಲ್ಲ ಅಂಟಿಸಿದಾಯಿತು. ಇವಾಗ ಊಟ ಎಲ್ಲ ಪ್ಯಾಕ್ ಮಾಡ್ಕೊಂಡು ಊಟನ ಪಾರ್ಸಲ್ ಮಾಡ್ಕೋಬೇಕು.
ಈಗ ನಾನು ತಲೆ ಬಚ್ಕೊಂಡು ಹೊರಡ್ಬೇಕಷ್ಟೇ, ಇನ್ನೆಲ್ಲ ಕೆಲಸ ಮುಗೀತು, ತಲೆ ಬಚ್ಕೊಂಡು ಹೊರಡೋದು.
ಗೈಸ್, ಈಗ ಮನೇಲೆಲ್ಲ ಪೂಜೆನೂ ಮುಗೀತು, ಎಲ್ಲ ಕೆಲಸನೂ ಮುಗೀತು. ಅಡುಗೆನೂ ಮಾಡಿಕೊಂಡು ಊಟ ತಗೊಂಡು ಹೊರಡ್ತಾ ಇದ್ದೀನಿ. ಈಗ ಅಮ್ಮವ್ರಿಗೆ ಊಟ ಕೊಟ್ಬಿಟ್ಟು ನಾನು ಒಂದು ಜಾಗಕ್ಕೆ ಹೋಗ್ತೀನಿ, ಆದರೆ ಸಾಧ್ಯ ಆದರೆ ಶೇರ್ ಮಾಡ್ತೀನಿ.
ಈಗ ಅಮ್ಮವ್ರ ಮನೆಗೆ ಬೀಗ ಹಾಕ್ಬಿಟ್ಟು ಮಗಳು ಬರ್ತಾಳೆ ಅದಕ್ಕೋಸ್ಕರ ಅವರು ಅಲ್ಲಿ ಬೀಗ ಹಾಕ್ಬಿಟ್ಟು ಬರ್ತಾಯಿದ್ದೀನಿ.
ಈಗ ಹೊರಟೆ, ಅಮ್ಮವ್ರ ಮನೆ ಹತ್ರ ಕೀ ಕೊಟ್ಬಿಟ್ಟು ನಾನು ಹೋಗ್ಬೇಕು.
ಮಗಳು ಹಾಗೆ ಡ್ಯಾನ್ಸ್ಗೆಲ್ಲ ಸೇರ್ಕೊಂಡಿದ್ಲು, ನಾನು ಹೋಗ್ಬೇಕು ಅಂತ ಏನಕ್ಕೂ ಸೇರ್ಕೊಂಡಿರಲಿಲ್ಲ ಆ್ಯಕ್ಚುಲಿ. ಅದರಿಂದ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಯಾವ ದೇವಸ್ಥಾನ ಅಂತ ನೋಡೋಣ, ಯಾರ್ಯಾರು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಾ ನೋಡ್ತೀನಿ.
ಇನ್ನು ಅಂಗಡಿ ಹತ್ರ ಬಂದಿದ್ದಾಯಿತು. ಈ ಅಂಗಡಿ ಹತ್ರ ಗಾಡಿ ಹಾಕ್ಬಿಟ್ಟು ನಾನು ಕಾರಲ್ಲಿ ಹೋಗ್ತಾಯಿದ್ವಿ, ನಾನು ನಮ್ಮಕ್ಕ. ನನಗೆ ಗೊತ್ತೇ ಇರಲಿಲ್ಲ ನಮ್ಮಕ್ಕನೂ ಬರ್ತಾರೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲ ಆಗ್ತಾಯಿದೆ. ಮತ್ತು ಇಲ್ಲಿ ನೋಡಿ ನೇಚರ್ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಇಂಥದ್ದಂದರೆ ಎಲ್ಲ ತುಂಬ ಇಷ್ಟ ಆಗುತ್ತೆ. ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೀನಿ, ಇಂಥ ಕಡೆ ಸೈಟ್ ತಗೊಂಡು ಮನೆ ಕಟ್ಟಿಸ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತು ದೇವಸ್ಥಾನಕ್ಕೆ ಬಂದು ಸೇರಿಕೊಂಡ್ವಿ. ಅಲ್ಲಿ ನೋಡಿ ತುಂಬ ರಶ್ ಇದೆ ಇವತ್ತು ದೇವಸ್ಥಾನ. ಆದರೂ ಪರವಾಗಿಲ್ಲ, ಬೇಗ ಬೇಗನೆ ಪಾಸ್ ಆಯಿತು ಪೂಜೆ. ಮತ್ತು ದೇವ್ರ ದರ್ಶನ ಮುಗಿಸ್ಕೊಂಡ್ವಿ. ದೇವ್ರ ದರ್ಶನ ಮುಗಿಸ್ಕೊಂಡು ಎಷ್ಟು ಸಲ ನೋಡಿದ್ರು ನಮಗೆ ಸಮಾಧಾನನೇ ಆಗ್ತಾಯಿರಲಿಲ್ಲ. ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸ್ತಿತ್ತು. ಹಾಗೆ ಎಲ್ಲ ನೋಡಿಕೊಂಡು ಇಲ್ಲಿ ಕಾಲ ಮೇಲೆ ಗಂಟು ಹಾಕಿದ್ರು. ಕೆಲಸ ಆಗುತ್ತೆ ಅಂತ ಹಾಕ್ಕೊಂಡು ಮತ್ತು ಊಟಕ್ಕೆ ಹೋದ್ವಿ. ಊಟ ಮುಗಿಸ್ಕೊಂಡು ಮತ್ತೆ ಬಸಪ್ಪನ ಹತ್ರ ಬಂದ್ವಿ. ಅಲ್ಲೂ ಎಲ್ಲ ಬಸಪ್ಪನಿಗೆಲ್ಲ ಕೈ ಮುಗಿದ್ಬಿಟ್ಟು ಎಲ್ಲ ಮಾಡಿಕೊಂಡು ಎಷ್ಟು ನೋಡಿದ್ರು ನೋಡ್ಬೇಕು ಅನಿಸ್ತಾ ಇದೆ. ಮನೆ ಕಡೆ ಬರೋ ಮನಸ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ಅಲ್ಲೊಂದು ಜಾಗ. ಪ್ರಶಾಂತವಾಗಿ ಸಮಾಧಾನ, ನೆಮ್ಮದಿ ಎಲ್ಲ ಸಿಗುತ್ತೆ. ಇಲ್ಲಿ ಬಸವಣ್ಣನ ದರ್ಶನ ಮಾಡ್ಕೊಂಡು ಮತ್ತೆ ಅಮ್ಮನ ದರ್ಶನ ಮಾಡ್ಕೊಳಕ್ಕೆ ಹೋದ್ವಿ. ಮತ್ತು ಮನೆ ಕಡೆ ಹೋದ್ವಿ. ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ನಾನು ಅಂಗಡಿ ಹತ್ರ ಬರೋಷ್ಟರಲ್ಲಿ 8:30 ಆಗಿತ್ತು. ಮತ್ತು ನಾನು ಗಾಡಿ ಎತ್ಕೊಂಡು ಮನೆ ಕಡೆ ಹೊರಟೆ.
ಹಾಯ್ ಗಾಯ್ಸ್, ಈಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇವತ್ತಿನ ಬ್ಲಾಗ್ ಇಷ್ಟೇ. ನಾಳೆ ಬ್ಲಾಗಲ್ಲಿ ಸಿಗೋಣ. ನನ್ನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.